ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಜನವರಿ 3, ನಮ್ಮ ಆ್ಯನಿವರ್ಸರಿ ದಿನ. ಸೊ ಇವಾಗ ಬೆಳಗ್ಗೆ ಟೈಮ್ 8 ಗಂಟೆ ಆಗಿದೆ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ, ಆ್ಯನಿವರ್ಸರಿ ವ್ಲಾಗ್. ಸೊ ಬೆಳಗ್ಗೆ 8 ಗಂಟೆ ಆಗಿದೆ. ಇವಾಗ ಜಸ್ಟ್ ಎದ್ದು ಫೇಸ್ ವಾಶ್ ಮಾಡ್ಕೊಂಡು ಔಟ್ಸೈಡ್ ಟಿಫನ್ಗೆ ಹೊರಟಿದ್ದೀವಿ. ಇಲ್ಲಿ ಗ್ರ್ಯಾಂಡ್ಗೆ ಇವತ್ತೇನಾದರೂ ಸ್ಪೆಷಲಾಗಿರಲಿ ಅಂದ್ಕೊಂಡು ನಾವು ಇವತ್ತು ಮನೇಲಿ ಏನೂ ತಿಂಡಿ ಮಾಡಿಲ್ಲ, ಗ್ರ್ಯಾಂಡ್ಗೆ ಟಿಫನ್ಗೆ ಹೊರಟಿದ್ದೀನಿ. ಸೊ ಇವತ್ತು ಸಿಂಪಲಾಗಿ ನಾವು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿರೋದು, ಎಲ್ಲೂ ಹೋಗಿಲ್ಲ, ಏನೂ ಮಾಡಿಲ್ಲ, ಏನೋ ಒಂದು ಮಾಡಿದ್ದೀವಿ ಸ್ಪೆಷಲಾಗಿ. ನೋಡೋಣ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋದಾದ್ರೆ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಅದು ಪರ್ಸ್ನಲ್ ಅಲ್ಲ, ಸೊ ಹಾಗಾಗಿ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ ನಿಮ್ಮ ಜೊತೆ, ಬಟ್ ವೆಯ್ಟ್ ಮಾಡ್ತೀರಿ, ಓಕೆನಾ? ಸೊ ಅದನ್ನು ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಇವತ್ತಿನ ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಿಂಪಲಾಗಿ ಇಲ್ಲೇ ನಾವು ಇವತ್ತು ಟಿಫನ್ಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಮಾಡಿರೋ ಅಂಥದ್ದು ಅದನ್ನು ತೋರಿಸ್ತಿದ್ದೀನಿ. ಆ್ಯಂಡ್ ಗೈಸ್, ಇನ್ನೊಂದು ಏನಂದರೆ ನೋಡಿ, ನಾನು ಸಣ್ಣ ಆಗಿದ್ದೀನಿ. ಅಂದರೆ ಇತ್ತೀಚೆಗೆ ವೆಯ್ಟ್ ಲಾಸ್ ಮಾಡೋಕ್ಕೆ, ಡಯಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಊಟ ಬಿಟ್ಟಿದ ತಕ್ಷಣ, ಡಯಟ್ ಮಾಡಿದ ತಕ್ಷಣ, ಸಣ್ಣ ಆಗಿದ ತಕ್ಷಣ ಈ ಥರ ಮೂಳೆ ಬಿಟ್ಕೊಳ್ಳುತ್ತೆ. ಆ ಥರ ಮೂಳೆ ಬಿಟ್ಕೊಂಡು ನಾನು ಚೂರು ಚೆನ್ನಾಗೇ ಕಾಣಿಸಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಸೊ ಅದನ್ನೊಂದು ಶೇರ್ ಮಾಡಬೇಕಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬನ್ನಿ ಇವಾಗ ಟಿಫನ್ಗೆ ಹೋಗೋಣ. ನೋಡಿ, ಇದು ಸಿಂಪಲ್ಲಾಗಿ ಬೆಳಗ್ಗೆ ಟೈಮ್ ಅಲ್ವಾ, ಟಿಫನ್ಗೆ ಅಷ್ಟೇ ಅಲ್ವಾ, ಯಾವುದೇ ಥರ ಏನೂ ರೆಡಿ ಆಗಿಲ್ಲ. ಬನ್ನಿ ಇವಾಗ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಬಂದಿದ್ದೀವಿ ಈಗ, ನೋಡ್ತಾ ಇರ್ಬೋದು ಗ್ರ್ಯಾಂಡ್ ಹತ್ರ ಇದ್ದೀವಿ. ಫ್ರೆಂಡ್ಸ್, ಇವಾಗ ನ್ಯೂ ಇಯರ್ ಆಯ್ತಲ್ಲ ನಿನ್ನೆ 1ನೇ ತಾರೀಕು. ನ್ಯೂ ಇಯರ್ ನಾವೇನು ಸೆಲೆಬ್ರೇಷನ್ ಮಾಡಿಲ್ಲ, ಹಾಗಾಗಿ ನಾನು ಅದೇನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಇವಾಗ ನಮಗೆ ಇದೇನಲ್ವಲ್ಲ ನ್ಯೂ ಇಯರ್ ಅಂತ, ಸೊ ನ್ಯೂ ಇಯರಿಗೆ ಮಾಡಿರೋಂತಹ ಡೆಕೋರೇಷನ್ ಇದೆಲ್ಲ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಅದೊಂದು ಇಷ್ಟ ಆಯ್ತು ನನಗೆ. ಆ್ಯಂಡ್ ಟಿಫನ್ಗೆ ಸ್ವಲ್ಪ ಡಯಟ್ ಮಾಡ್ತಿರೋದ್ರಿಂದ ಎಸ್ ಇಡ್ಲಿ ತಗೊಳ್ಳೋಣ ಅಂತ ಅಂದ್ಕೊಂಡೆ ನಾನು. ನಾನು ಇವತ್ತು ರವೆ ಇಡ್ಲಿ ಮತ್ತು ಸಾಂಬಾರು, ಚಟ್ನಿ, ಇದಾದಮೇಲೆ ಒಂದು ವಡೆ. ನೋಡಿ ಇಲ್ಲಿ ನಮ್ಮ ಪಾಪು ತಿಂತಾ ಇದ್ದಾಳೆ, ಸೊ ಕಾಣಿಸ್ತಾ ಇದೆಯಾ? ಆ್ಯಂಡ್ ಅಲ್ಲಿ ಇತ್ತಲ್ಲ ಬಲೂನ್ಸ್ ಎಲ್ಲ, ನಮ್ಮ ಪಾಪುಗೆ ತುಂಬ ಇಷ್ಟ ಆಯಿತು. ಸೊ ಅವ್ರು ಕೊಟ್ಟರು. ಅವಳು ಯಾವಾಗ ನೋಡಿದ್ರು ಬಲೂನ್ ಬಲೂನ್ ಅಂತ ಕೈ ತೋರಿಸ್ತಾ ಇದ್ದಲ್ಲ, ಅವರು ಪಾಪ ಮಗು ಅಂದ್ಕೊಂಡು ಕೊಟ್ಟರು ಒಂದು ಕಿತ್ತಿ. ಸೊ ಇದಾಯಿತು, ಟಿಫನ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಸ್ನಾನ ಮಾಡಿ ಮನೆಗೆ ದೀಪ ಹಚ್ಚಿ ಆಮೇಲೆ ನೋಡೋಣ, ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ನೀವು ನೋಡೋಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಇತ್ತೀಚೆಗೆ ನೀವು ಒಂದು ಒಳ್ಳೆ ರೆಸ್ಪಾನ್ಸ್, ಒಳ್ಳೆ ಪ್ರೀತಿ ಕೊಡ್ತಿದ್ದೀರಾ, ಒಳ್ಳೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ವ್ಯೂಸ್ ಹೋಗ್ತಿದೆ. ತುಂಬ ಅಂದರೆ ತುಂಬಾ thank you so much. ನನಗೆ ಒಂದು ವೀಡಿಯೋಗೆ 100 ವ್ಯೂಸ್ ಬಂದರೂ ತುಂಬ ಖುಷಿಯಾಗುತ್ತೆ. ಸೊ ನಿಮ್ಮ ಈ ಒಂದು ಪ್ರೋತ್ಸಾಹಕ್ಕೆ ತುಂಬ ಖುಷಿಯಾಗಿದೆ ನನಗೆ. ನೋಡಿ ಇಲ್ಲಿ ನಮ್ಮ ಪಾಪು ಎಷ್ಟು ಖುಷಿಯಾಗಿದ್ದಾಳೆ, ಅದೊಂದು ಸ್ವಲ್ಪ ಹಾಗೆ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಟ್ಲು ಅವಳು ಅಂತೂ. ಸೀರಿಯಸ್ಲಿ ಎಷ್ಟು ಖುಷಿ ಆದ್ಲು ಅಂದರೆ ತುಂಬ ಖುಷಿಯಾದ್ಲು ಫ್ರೆಂಡ್ಸ್. ಇದೆ ಇವಳ ಜೊತೆ ಇದೆಲ್ಲ ಆಟ ಆದಮೇಲೆ ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಫ್ರೆಶ್ ಅಪ್ ಆಗಿ ನಾವು ಮೇಕಪ್ಪು ಹೇಗೆ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನಿಮಗೆ ಕಾಣಿಸಿರ್ಬೋದು. ಅಂದರೆ ಈ ವಿಡಿಯೋ ಕೆಳಗಿದೆ, ಆ ವಿಡಿಯೋ ಹಾಕಿದ್ಮೇಲೆ ಈ ವಿಡಿಯೋ ಹಾಕೋದು ನಾನು. ಹಾಗಾಗಿ ನೀವು ಈ ವ್ಲಾಗ್ ಯಾರು ನೋಡ್ತಿದ್ದೀರೋ, ನಾನು ಹೇಗೆ ಮೇಕಪ್ ಮಾಡ್ಕೊಳ್ಳೋದು, ಮದುವೆ ಫಂಕ್ಷನ್ಸ್, ಒಕೇಶನ್ ಅಥವಾ ಎಲ್ಲಾದರೂ ನಾವು ಆ್ಯನಿವರ್ಸರಿ ಈ ಥರ ಒಂದು ಸ್ಪೆಷಲ್ ಡೇ ಬಂದಾಗ ಸಿಂಪಲ್ ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಇನ್ನೂ ಯಾರು ಆ ವಿಡಿಯೋ ಹೋಗಿ ನೋಡಿಲ್ಲ, ಹೋಗಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗತ್ತೆ ಆ ವಿಡಿಯೋ. ನಿಜವಾಗ್ಲೂ ಮೇಕಪ್ ಮಾಡೋಕ್ಕೆ ಯಾರಿಗೆ ಬರಲ್ಲ ಅವರು ಕೂಡ ಆ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಮೇಕಪ್ ಮಾಡೋದು ಆರಾಮಾಗಿ ಕಲಿತೀರ. ಏನು ಚಿನ್ನಿ? ನಮ್ಮ ಪಾಪು ಇದೇ ಥರ ಆಟ ಆಡ್ತಿದ್ಲು. ಇದನ್ನು ಆಟ ಆಡೋದು ನೋಡೋ ಟೈಮ್ ನಮಗೆ ಗೊತ್ತೇ ಆಗಿಲ್ಲ, 11 ಗಂಟೆ ಆಗಿಬಿಡ್ತು. ಮಕ್ಕಳು ಆಟ ಆಡೋದೇ ನೋಡೋದೇ ಒಂಥರ ಖುಷಿ ಅಲ್ವಾ? ನಿಜವಾಗ್ಲೂ ಒಂದು ಚಿಕ್ಕ ಪುಟ್ಟ ವಿಷಯದಲ್ಲೂ ಎಷ್ಟು ಖುಷಿ ಪಡುತ್ತೆ ನಿಜವಾಗ್ಲೂ ನನ್ನ ಪಾಪು. ಅವಳಿಗಿಲ್ಲಿ ಆಟ ಆಡೋಕ್ಕೆ ಯಾರೂ ಇಲ್ಲ, ಅವಳು ಒಬ್ಬಳೇ ಎಷ್ಟು ಚೆನ್ನಾಗಿ ಆಟ ಆಡ್ತಾಳಲ್ಲ, ನಂಗೆ ಅದೊಂದು ತುಂಬ ಅಂದರೆ ತುಂಬಾ ಇಷ್ಟ ನಮ್ಮ ಪಾಪು ಅಲ್ಲಿ. ನನಗೂ ಜಾಸ್ತಿ ಹಠ ಮಾಡಲ್ಲ, ತುಂಬ ಕಿರಿಕಿರಿ ಮಾಡಲ್ಲ, ತುಂಬ ಕ್ಯೂಟ್ ಮುದ್ದು ಮಗಳು ನನ್ನ ಮಗಳು. ತುಂಬ ಹಠ ಎಲ್ಲ ಏನೂ ಮಾಡಲ್ಲ. ಸೊ ಅದಕ್ಕೆ ನನ್ನ ಪಾಪು ಇಷ್ಟ. ಬನ್ನಿ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್ ನೋಡಿ, ನನ್ನ ಆನಿವರ್ಸರಿ ಡೇ ಈ ಥರ ರೆಡಿಯಾಗಿದೆ. ಸೊ ಇದನ್ನು ಯಾವ ರೀತಿ ಮೇಕಪ್ ಕ್ರಿಯೇಟ್ ಮಾಡೋದು ಅಂತ ನಾನು ಆಗಲೇ ಹೇಳ್ದಂಗೆ ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನು ಯಾರಾಗ ಆ ವಿಡಿಯೋ ನೋಡಿಲ್ಲ, ಪ್ಲೀಸ್ ನೋಡಿ, ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಹೇಗಿದೆ, ಚೆನ್ನಾಗಿ ಕಾಣ್ತಿದ್ದೀನಾ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವತ್ತು ತುಂಬಾ ಸಿಂಪಲ್. ಆ್ಯಂಡ್ ನಿಮಗೆ ಹೇಳಬೇಕಿತ್ತು, ಇವತ್ತಿಗೆ ನಾವು ಮದುವೆ ಆಗಿ ಎಷ್ಟು ವರ್ಷ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ನಿಮಗೆ ನಮಗೆ ಮದುವೆ ಆಗಿ ಇವತ್ತಿಗೆ 3 ವರ್ಷ ಆಯಿತು. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಹೆಂಗೆ ಕಳೆದೋಯ್ತು ಅಂತ ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್. ಹಿಂಗೆ ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲೇ 3 ವರ್ಷ ಕಳೆದೋಯ್ತು ನಿಜವಾಗ್ಲೂ. ನಾನು ಅನ್ಕೋತಾ ಇದ್ದೆ, ನಮ್ಮ ಹಸ್ಬೆಂಡ್ಗೆ ಅದೇ ಹೇಳ್ತಾಯಿದ್ದೆ, ಏನಂದರೆ ನಿನ್ನೆ ಮೊನ್ನೆ ಮದುವೆ ಆಗಿರೋ ಥರ ಫೀಲಿಂಗ್ ಇನ್ನೂ ಇದೆ ನಮಗೆ ನಿಜವಾಗ್ಲೂ. ಆ್ಯಂಡ್ ಇದುವರೆಗೂ ನಾನು ನಮ್ಮ ಹಸ್ಬೆಂಡ್ ಜಗಳನೇ ಆಡಿಲ್ಲ ಫ್ರೆಂಡ್ಸ್. ಇದಂತೂ ಟ್ರೂ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ಇಬ್ಬರ ಮಧ್ಯೆ ಬಾಂಡಿಂಗ್ ಅಷ್ಟು ನಿಜ ಚೆನ್ನಾಗಿದೆ. ನಾನು ಅವ್ರು ಏನೇ ಅಂದರು ಅವರಿಗೆ ನಿಜ, ಅವರು ನನಗೇನು ಬೈಯಲ್ಲ, ಓಕೆನಾ? ಇದೊಂದು ಹೇಳ್ಬೋದು. ನನಗೆ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ. ಅವ್ರು ನನ್ನ ಪ್ರೀತಿಯಿಂದ ಏನಂತ ಕರೀತಾರೆ ಅಂದರೆ ಅಮ್ಮು ಅಂತ ಕರೀತಾರೆ. ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ, ತುಂಬಾ ಪ್ರೀತಿ ಕೊಡ್ತಾರೆ. ನಾನು ಏನು ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ನಿಜವಾಗ್ಲೂ ಅಂಥ ಹಸ್ಬೆಂಡ್ ಸಿಗೋಕ್ಕೆ ನಾನು ಎಷ್ಟು ವರ್ಷದ್ದು ಪುಣ್ಯ ಮಾಡಿದ್ನೋ ನಿಜ ನನಗೆ ಗೊತ್ತಿಲ್ಲ. ಸೀರಿಯಸ್ಲಿ ಅಷ್ಟು ವರ್ಷದ ಪುಣ್ಯ ಮಾಡಿದ್ದೆ ಅನ್ಕೋತೀನಿ. ತುಂಬ ಅಂದರೆ ತುಂಬಾ ಖುಷಿ ಇದೆ ನನಗೆ ಅವ್ರ ಜೊತೆ ಒಂದು 3 ವರ್ಷ ಜರ್ನಿ ಎಷ್ಟು ಕ್ಯೂಟಾಗಿ ಸ್ವೀಟಾಗಿ ಶಾರ್ಟಾಗಿತ್ತು ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಇದನ್ನೆಲ್ಲ ನೀವು ನನ್ನ ಫ್ಯಾಮಿಲಿ ಮೆಂಬರ್ ಆಗಿರೋದ್ರಿಂದ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದ್ರ ಬಗ್ಗೆ ಯಾವುದೇ ಥರ ಬ್ಯಾಡ್ ಕಮೆಂಟ್ಸ್ ಬೇಡ ಅಂತ ಈಗಲೇ ಹೇಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ನಿಜವಾಗ್ಲೂ ಆ ಒಂದು 3 ವರ್ಷ ತುಂಬ ಖುಷಿ ಆಯಿತು. ಆ ಒಂದು 3 ವರ್ಷ ತುಂಬೋದ್ರೊಳಗೆ ನಮ್ಮ ಮನೆಗೆ ಒಂದು ಕ್ಯೂಟಾಗಿ ಇರೋವಂತಹ ನಮ್ಮ ಬೇಬಿ ಬಂದಿದೆ. ನಮ್ಮ ಬೇಬಿಗೆ 2 ವರ್ಷ. ಲಾಸ್ಟ್ ಬರ್ತಡೇ ವ್ಲಾಗ್ ನೋಡಿದ್ರಲ್ಲ ನಿಮಗೆ, ಅವಳಿಗೆ ಒಂದು 2 ವರ್ಷ ಆಗಿದೆ. ನಮಗೆ ಮದುವೆ ಆಗಿ 3 ವರ್ಷ ಆಗಿದೆ. ಸೊ ನಮಗೆ ತುಂಬ ಖುಷಿ ಇದೆ. ಆ್ಯಂಡ್ ನಾವು ಯಾವುದೇ ಥರ ಆ್ಯನಿವರ್ಸರಿ ಅವೆಲ್ಲ ಏನು ಸೆಲೆಬ್ರೇಟ್ ಮಾಡಲ್ಲ. ನಾವು ಫಸ್ಟಿಂದನೂ ಅಷ್ಟೇ, ನಮ್ಮ ಪಾಪುಗೆ ಆಗಿರಲಿ ಫಸ್ಟ್ ಇಯರ್ ಬರ್ತಡೇ ಅಷ್ಟೇ ಸೆಲೆಬ್ರೇಟ್ ಮಾಡಿದ್ದು. ಫಸ್ಟ್ ಇಯರ್ ಆ್ಯನಿವರ್ಸರಿ ಕೂಡ ನಾವಿಬ್ಬರು ಜೊತೆಗೆ ಸೇರಿ ಸೆಲೆಬ್ರೇಟ್ ಮಾಡಿಲ್ಲ. ಯಾಕೆ ಅಂದರೆ ಆಗ ನನ್ನ ಒಂದು 9ನೇ ತಿಂಗಳು ಪ್ರೆಗ್ನೆಂಟ್ ಇದ್ದೆ. ಆಗ ಅಮ್ಮ ಮನೇಲಿದ್ದೆ, ನಮ್ಮ ಹಸ್ಬೆಂಡ್ ಇಲ್ಲಿದ್ದರು. ಫಸ್ಟ್ ಇಯರ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿಲ್ಲ. ಸೆಕೆಂಡ್ ಇಯರ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಅದು ನಿಮಗೆ ಲಾಸ್ಟ್ ಯಾವ ಇಯರ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆದರೆ ನಾವು ಮಾಡಿಲ್ಲ, ನಮಗೆ ಬಂದು ನಮ್ಮ ಹಸ್ಬೆಂಡ್ ಆಫೀಸಲ್ಲಿರೋ ಫ್ರೆಂಡ್ಸ್ ಮಾಡಿದರು ಸೆಲೆಬ್ರೇಟು. ಅದು ಕೂಡ ಇವತ್ತು ಕೂಡ ಅವರೇ ಬಂದು ಸೆಲೆಬ್ರೇಟ್ ಮಾಡಿದ್ದು. ನಿಜವಾಗ್ಲೂ ನಮಗೆ ಯಾವುದೇ ಥರ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋದು, ಬರ್ತಡೇ ಸೆಲೆಬ್ರೇಟ್ ಮಾಡೋದೆಲ್ಲ ಇಷ್ಟ ಆಗಲ್ಲ. ನಮ್ಮ ಹಸ್ಬೆಂಡ್ಗೆ ಅದೇ ಹೇಳ್ತಿದ್ದೆ, ನಮಗೆ ಪ್ರತಿದಿನವೂ ಆ್ಯನಿವರ್ಸರಿ ಥರನೇ, ಯಾವುದೋ ಒಂದು ದಿನ ಅಲ್ಲ, ಪ್ರತಿ ಒಂದು ದಿನವೂ ನಾವು ಅದೇ ಥರ ಸ್ವೀಟಾಗಿರೋಕ್ಕೆ ಇಷ್ಟಪಡ್ತೀವಿ. ಸೊ ಇದೊಂದು ಹೇಳ್ಬೇಕಿತ್ತು. ತುಂಬಾ thanks ನಮ್ಮ ಹಸ್ಬೆಂಡ್ ನನಗೆ ದೇವ್ರು ಕೊಟ್ಟಿರೋದಕ್ಕೆ. ನೋಡಿ, ಈ ರೀತಿ ಮೇಕಪ್ ಆಗಿದ್ದು ಆ್ಯಂಡ್ ಈ ಥರ ಹೇರ್ ಸ್ಟೈಲ್ ಮಾಡಿದೆ. ಆಚೆ ಹೋಗಿದ್ವಿ ನಾವು, ಟಿಫನ್ ಎಲ್ಲ ಮಾಡಿ ಒಂದು 12 ಗಂಟೆಗೆ ಆಚೆ ಹೋಗಿದ್ವಿ. ತುಂಬಾ ಒಂದು ತುಂಬ ಖುಷಿಯಾಗಿರೋವಂತಹ ಒಂದು ಡೇ ಅಂತಲೇ ಅನ್ಕೋಬೋದು ಇವತ್ತು. ಸೊ ಮನೆಗೆ ನಾನು ಮನೇಲಿ ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೆ. ಪೂಜೆ ಮಾಡಿ ಸಿಂಪಲಾಗಿ ಆಚೆ ಹೋಗಿದ್ವಿ, ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿದ್ವಿ. ನೋಡೋಣ, ಅದು ನಿಮ್ಗೆ ನನ್ನ ಆದರೆ ಅಲ್ಲ, ಖಂಡಿತ ಶೇರ್ ಮಾಡ್ತೀನಿ ಒಂದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನಿಮಗೂ ಆ ವಿಷಯ ತಿಳಿಸ್ತೀನಿ. ಒಂದು ಒಳ್ಳೆ ಡೇ ಆಯಿತು. ನೋಡಿ, ಈ ರೀತಿ ನೀಟಾಗಿ ಪೂಜೆ ಮಾಡಾಯಿತು. ಆ್ಯಂಡ್ ಸಂಜೆ ಆದಮೇಲೆ ಟೆಂಪಲ್ಗೆ ಹೋಗಿ ಬಂದಿದ್ವಿ ನಾವು, ತಿಪ್ಟೂರಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅದನ್ನು ಶೂಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ನೋಡಿ, ಇಲ್ಲಿ ಕೇಕು ನಮ್ಮ ಹಸ್ಬೆಂಡ್ ಆಫೀಸಲ್ಲಿ ಇರ್ತಾರಲ್ಲ, ಅವ್ರು ತಂದು ಸೆಲೆಬ್ರೇಟ್ ಮಾಡಿದ್ರು.
ಇದು
ತುಂಬ ಖುಷಿ ಆಯಿತು ಎಲ್ರಿಗೂ. ತುಂಬ ತುಂಬ ಅಂದರೆ ತುಂಬ thanks. So ಅವರೆಲ್ಲ ಬಂದು ನೀಟಾಗಿ ಸೆಲೆಬ್ರೇಟ್ ಮಾಡಿ, ಅಂದರೆ ಕೇಕ್ ತೊಗೊಂಬಂದು ಕುಯ್ಸಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು.
ತಾತ ಅಮ್ಮ ಅಮ್ಮ
ಅದು ಖುಷಿ ಆಯಿತು. ನಮ್ಮ ಪಾಪು ಕೈಯಲ್ಲಿ ನಾನು ಕುಯ್ಸಿದ್ದು. ಓನ್ ಚಿನ್ನಿ ನೋಡಿ, ನಾನು ನಮ್ಮ ಪಾಪು ಅವ್ರು, ನಾನು ಈ ರೀತಿ ನಾನು ಆಗಲೇ ಹೇಳ್ದಂಗೆ ಈ ರೀತಿ ರೆಡಿಯಾಗಿದೆ.
ತಾತ
ಸಂಜೆ ಕೂಡ ಇದೇ ಥರ ಔಟ್ಫಿಟ್ಟಲ್ಲೇ ಇದ್ದೆ. ನಮ್ಮ ಪಾಪು, ನಂದು, ನಮ್ಮ ಹಸ್ಬೆಂಡ್ದು 3 ಜನದ್ದು ಒಂದೇ ಥರ ಮ್ಯಾಚಿಂಗು. ಅದೊಂಥರ ನಂಗೆ ಒಂಥರ ಖುಷಿ ಆಯಿತು. ಸೀರಿಯಸ್ಲಿ ನಾನು ವೀಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡಿದ್ದು. ನಾನು ನಿಮಗೆ ನಮ್ಮ ಪಾಪುಗೆ ಕೇಕ್ ಅಂದರೆ ತುಂಬ ಇಷ್ಟ. ಬಟ್ ಅಲ್ಲಿ ಎಲ್ಲರೂ ಬಂದಿದ್ರಲ್ಲ, ಅವಳಿಗೆ ಗೊತ್ತಾಗಲಿಲ್ಲ. ಸೊ ನಿಜ ತುಂಬ ಖುಷಿ ಆಯಿತು. ಸೊ ಮೇಕಪ್ಪೆಲ್ಲ ಹೋಗಿತ್ತು ಆಲ್ರೆಡಿ. ನಮ್ಮ ಹಸ್ಬೆಂಡ್ ಆಫೀಸಲ್ಲಿರೋ ಫ್ರೆಂಡ್ಸ್ ಎಲ್ಲ ಬಂದು ನಿಜ ತುಂಬ ಖುಷಿ ಕೊಟ್ಟರು. ನಿಜ ಎಲ್ರಿಗೂ ತುಂಬ ಅಂದರೆ ತುಂಬಾ thanks. ಒಬ್ಬರು ಗಿಫ್ಟ್ ಕೂಡ ತಂದಿದ್ದಾರೆ. ನಂಗೆ ಆ ಗಿಫ್ಟ್ ಎಷ್ಟು ಇಷ್ಟ ಆಯಿತು ಅಂದರೆ ಸೀರಿಯಸ್ಲಿ ಅಷ್ಟು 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 ಇಷ್ಟ ಆಯಿತು. ತುಂಬಾ ಒಂದು ಒಳ್ಳೆ ಗಿಫ್ಟ್ ಅದು, ತೋರಿಸ್ತೀನಿ. ಇವರೇ ತಗೊಂಬಂದು ಕೊಟ್ಟಿದ್ದು. ಬ್ಲೂ ಕಲರ್ ಇದ್ರಲ್ಲ ಅವರು,
ತಾತ
ತಾತ ಬಂದಿಲ್ಲ ಮೊನ್ನೆ, ಅವರೇ ತೊಗೊಂಬಂದು ಕೊಟ್ಟಿದ್ದು ಗಿಫ್ಟ್. ತುಂಬ ಚೆನ್ನಾಗಿದೆ. ಎಲ್ರಿಗೂ ತುಂಬ thanks. And ಎಲ್ಲರೂ ಬಂದು ಕೇಕ್ ಕೊಯ್ಸಿ ಫೋಟೋ ಗೀಟೋ ತೆಗೆಸ್ಕೊಂಡು ಹೋದರು. ತುಂಬ ಖುಷಿ ಆಯಿತು ಅಂತಲೇ ಅನ್ಬೋದು. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಕಮೆಂಟ್ಸ್ ಬರುತ್ತೆ ಅಂತ ಫಸ್ಟ್ ಹೇಳಿದ್ದೀನಿ. ನಾವು ಮದುವೆ ಆಗಿ 3 ವರ್ಷ. ನಾವು ಯಾವ ಅಂದರೆ ಟೆಂಪಲ್ಗೆ ಹೋಗಿ ಬಂದ್ವಿ ಸಿಂಪಲಾಗಿ. ಮಧ್ಯಾಹ್ನ ಲಂಚಿಗೆ ಇಲ್ಲಿ ಸಿಟಿ ಗಾರ್ಡನ್ ಇದೆ ತಿಪ್ಟೂರಲ್ಲಿ, ಅಲ್ಲಿಗೆ ಹೋಗಿದ್ವಿ. ಅದನ್ನು ನಾನು ಶೂಟ್ ಮಾಡ್ಕೊಂಡಿಲ್ಲ. ನೋಡಿ, ಈ ಗಿಫ್ಟು ಆಲ್ರೆಡಿ ಓಪನ್ ಮಾಡಿದ್ದೀವಿ. ನಾನು ಕ್ಯೂರಿಯಸ್ ಇರುತ್ತಲ್ಲ, ಸೊ ಏನಿರುತ್ತೆ ಏನು ಅಂತ ಆಲ್ರೆಡಿ ಓಪನ್ ಮಾಡಿ ಇನ್ನೊಂದು ಸಲ ಓಪನ್ ಮಾಡ್ತಿದ್ದೀನಿ ನಿಮಗೆ ತೋರ್ಸೋಕ್ಕೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿದೆ ಅಂದರೆ ಸೀರಿಯಸ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟಾಗಿದೆ. ಏನಂತ ಗೆಸ್ ಮಾಡ್ತಿದ್ದೀರಾ? ಎಸ್, ನಂಗೆ ತುಂಬ ಇಷ್ಟ. ಅದು ನವರತ್ನ ಆಗಿರುವಂತಹ ವಜ್ರ ಫ್ರೆಂಡ್ಸ್. ಹೌದಾ? ನೋಡಿ ಇಲ್ಲಿ ಎಷ್ಟು ಕ್ಯೂಟಾಗಿದೆ ಅದು ವಜ್ರ. ಲೈಟೆಲ್ಲ ಆಫ್ ಮಾಡಿ ನಮ್ಮ ಒಂದು ಮೊಬೈಲಿಂದ ಲೈಟ್ ಇರುತ್ತಲ್ಲ, ಅದಕ್ಕೆ ಬಿಟ್ಬಿಟ್ರೆ ಸೀರಿಯಸ್ಲಿ 9 ಕಲರ್ ಕಾಣಿಸುತ್ತೆ. ವಜ್ರ ಅಂತಲೇ ಅನ್ಬೋದು. ವಜ್ರ ಹೋಗಿ ಕಮಲ ಹೂವಿನಲ್ಲಿ ಕೂತಿದೆ. ಶೋಕೇಶಲ್ಲಿ ಚೆನ್ನಾಗಿಡ್ಬೋದು. ತುಂಬ ಅಂದರೆ ತುಂಬಾ ಇಷ್ಟ ಆಯ್ತು ನನಗೆ ಸೀರಿಯಸ್ಲಿ. ಎಷ್ಟು ಇಷ್ಟ ಆಯಿತು ಗೊತ್ತಾ? ತುಂಬ ಬೆಲೆ ಬಾಳೋ ವಸ್ತು ತಂದ್ಕೊಡೋದ್ಕಿಂತ ಈ ರೀತಿ ಸಿಂಪಲಾಗಿರೋ ವಸ್ತು ತಂದ್ಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನಂಗೆ ತುಂಬ ತುಂಬ ತುಂಬಾ ಇಷ್ಟ ಆಯಿತು ಈ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಇದೊಂಥರ ವಜ್ರ ಅನ್ನೋದು. ಓನಪ್ಪ, ಕೇಕ್ ಖಾಲಿ ಆಯ್ತಲ್ಲಪ್ಪ. ನಮ್ಮ ಪಾಪು ಎಡಿಟಿಂಗ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೇನೆ, ಅಮ್ಮ ಅಮ್ಮ ಕೇಕು ಅಂತೇಳಿ. ಎಷ್ಟು ಕ್ಯೂಟಾಗಿದೆ ಅಲ್ವಾ ನಿಜವಾಗ್ಲೂ. ವಜ್ರ ನಂಗೆ ಸಖತ್ ಇಷ್ಟ ಆಯಿತು. ಸೊ ನಮ್ಮ ಲೈಫು ಕೂಡ ಇದೇ ಥರ ವಜ್ರ ಥರನೇ ಅರಳಿಕೊಂತ ಇದೇ ಥರ ಖುಷಿಯಾಗಿರಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಎಲ್ರಿಗೂ ತುಂಬ ಅಂದರೆ ತುಂಬ thanks ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ. ಸೊ ಇವತ್ತಿನ ವ್ಲಾಗ್ ತುಂಬ ಸಿಂಪಲ್ಲು. ನೋಡೋಣ ಇವತ್ತೇನು ಮಾಡಿದ್ವಿ ಅಂತ ನಾನು ನೆಕ್ಸ್ಟ್ ವಾರದಲ್ಲಿ ಶೇರ್ ಮಾಡ್ಕೋತೀನಿ, ಓಕೆನಾ? ವೆಯ್ಟ್ ಮಾಡ್ತೀರಿ. ಆ್ಯಂಡ್ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಜೊತೆ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸಿಂಪಲ್ ಆ್ಯನಿವರ್ಸರಿ ಅಷ್ಟೇ. Okay friends, bye, love you. Friends, ಇದು ಬರ್ತಡೇ ದಿನ ನಾನು ತಗೊಂಡಿರುವಂತಹ ಪಿಕ್ಸು. ತುಂಬ ಅಂದರೆ ರೆಡಿಯಾಗಿ ಸುಮ್ಮನೆ ಹಾಗೆ ಇದ್ನಲ್ಲ, ಸೊ ಹಾಗಾಗಿ ನೀಟಾಗಿ ಪಿಕ್ಸ್ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ತುಂಬ ಇಷ್ಟೇ ಪಿಕ್ಸ್ ತೊಗೊಂಡಿರೋದು. ಮಿಕ್ಕಿದ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ನೆಕ್ಸ್ಟ್ ನಮ್ಮ ಪಾಪುದೆಲ್ಲ ಯಾವಾಗಾದರೂ ಶೇರ್ ಮಾಡ್ಕೋತೀನಿ, ಓಕೆನಾ? ಬಾಯ್.